ನಾನು ಸಾರ್ವಜನಿಕರ ಮನಸ್ಸಿನಲ್ಲಿ ಯಾವುದೇ ಅನುಮಾನಗಳು ಉಳಿಬಾರದು ಅನ್ನೋ ಕಾರಣಕ್ಕೋಸ್ಕರ ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇರೋದ್ರಿಂದ ನಾವು ಜುಡಿಷಿಯಲ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ. ಸತ್ಯ ಹೊರಗಡೆ ಬರಲಿ, ಸತ್ಯಾಂಶ ಜನರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನು ಮಾಡಿದ್ದೀವಿ. ನೀ ಏನಾದ್ರು ಹೇಳ್ತೀನಿ?
ನಾನೇ ಕಾಂಗ್ರೆಸ್ ಆಫೀಸಲ್ಲಿ ಹೇಳಾಯ್ತು, ಕಾಂಗ್ರೆಸ್ ಆಫೀಸಲ್ಲಿ ಹೇಳಾಯ್ತು. ನಾನು ಯಾರೋ ಕ್ವಶನ್ ಕೇಳಿಲ್ಲ ಇವರು.
ಹೌದಾ?
ನಾನು ಅವ್ರೇನೋ ರ್ಯಾಲಿ ಮಾಡ್ತಾರೆ ಅಂತ ಕೇಳಿದ್ರು, ಅದಕ್ಕೆ ನಾನು ಹೇಳಿದೆ ಈ 4 ಪಾಯಿಂಟ್ ಹೇಳಿದೆ.
ನಾವು
ಏನಾದ್ರು ಇದ್ರೆ ಬೇಕಾದ್ರೆ ಕೇಳಿ ನನ್ನ. Anything on this issue finger tips ಅಲ್ಲಿ ಹೇಳ್ತೀನಿ.
ಸರ್, ಬಿಜೆಪಿ ಅವರು ಪಾದಯಾತ್ರೆ ಮಾಡ್ತಿದ್ದಾರೆ, ಕಾಂಗ್ರೆಸ್ ಕಡೆಯಿಂದನೂ ಅದೇ ತರ ಒಂದು ಪಾದಯಾತ್ರೆ ಮಾಡಕ್ ಪ್ಲಾನ್ ಮಾಡಿದ್ಯಾ?
ನೋಡ್ರಿ, ನಾವು ಯಾವ ಪಾದಯಾತ್ರೆ ಯಾವ್ದಾದ್ರು ವಿಚಾರಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ, ಸಂವಿಧಾನಕ್ಕೆ ನಮ್ಮ ಆಗಿದ್ರೆ ನಾವು ಹೋರಾಟ ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ. ಇವರು ರಾಜಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡಕ್ ಹೊರಟವ್ರೆ. ನಮ್ಗೊಂದು ಅವಕಾಶ ಏನ್ ಮಾಡ್ಕೊಟ್ಟವ್ರೆ ಅಂದ್ರೆ ಅವ್ರದ್ದು ಪ್ರತಿ ಒಂದು ದಿನನೂ ಒಂದೊಂದು ಹಗರಣಗಳನ್ನ ಬಿಚ್ಚಿಡ್ತೀವಿ ನಾವು. ಏನು ಮುಖ್ಯಮಂತ್ರಿಗಳು ಅಸೆಂಬ್ಲಿಲಿ ಏನು ಪ್ರಸ್ತಾವನೆಯನ್ನು ಮಾಡಿದ್ದಾರೆ, ಒಂದೊಂದು ದಿನಕ್ಕೆ ಒಂದೊಂದು ಹಗರಣ ಆ ಹಿನ್ನೆಲೆಯಲ್ಲಿ ಬಿಚ್ತೀವಿ. ಸೊ ಅವ್ರಿಗೇನಾಗಿದೆ ಅಂತಂದ್ರೆ, ನಾವು ಏನ್ ಬೇಕಾದ್ರೂ ಚರ್ಚೆಗೆ ಸಿದ್ಧ ಇರ್ತಿದ್ದೋ. ನಾವು ST corporation ವಿಚಾರದಲ್ಲಿ ನಾವೇ ಅವಕಾಶ ಇಲ್ಲದೆ ಹೋದ್ರೂ ಕೂಡ ಕಾನೂನಿನಲ್ಲಿ ನಾವು ಅವ್ರಿಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟವು. ಅವರು ನಮ್ಮ ಮುಖ್ಯಮಂತ್ರಿಗಳಿಗೆ ವಾಪಸ್ಸು, because ಅವ್ರು ಯಾಕೆ ಉತ್ತರ ಕೊಡಬೇಕಾಗಿತ್ತು ಅಂತಂದ್ರೆ ST minister ಇರಲಿಲ್ಲ. Otherwise he did not have reply. ಯಾರಾದ್ರೂ ಬೇರೆಯವ್ರು ರಿಪ್ಲೈ ಮಾಡ್ತಿದ್ರು ನಮ್ಮಂತವ್ರು. ಅವರೇ ಆ ಮಿನಿಸ್ಟರ್ ಹೋಲಿಕೆ ಜವಾಬ್ದಾರಿ ಇದ್ರದ್ರಿಂದ ಅವರು ಉತ್ತರ ಕೊಡೋಕೆ ಅವ್ರು ಹೊರಟರು. ಹೊರಟಂತ ಸಂದರ್ಭದಲ್ಲಿ ವಿರೋಧ ಪಾರ್ಟಿಯವರು ಅವ್ರಿಗೆ ಪರ್ಮಿಷನ್ ಕೊಡಲಿಲ್ಲ, ಗಲಾಟೆ ಮಾಡಿದ್ರು. ಅದಕ್ಕೆ ನೆಕ್ಸ್ಟ್ ಡೇ ನಾವು ರಿಟರ್ನ್ ಸ್ಟೇಟ್ಮೆಂಟ್ ಮಾಡಿ ರೈಟಿಂಗ್ ಅಲ್ಲಿ ಕಂಪ್ಲೀಟ್ ಎಲ್ಲ ದಾಖಲೆಗೂ ತಗೊಂಡು ಬಂದು ಅವ್ರ ಹಗರಣಗಳನ್ನು ಮುಂದಕ್ಕಿಟ್ಟು ನಾವು ರಿಪ್ಲೈ ಮಾಡಿದ್ವಿ. ಆ ಹಗರಣಗಳಿಗೆ ಫಸ್ಟ್ ಅವರು ರಿಪ್ಲೈ ಮಾಡಲಿ. ಅವ್ರು ಹೋರಾಟ ಮಾಡೋದಲ್ಲ, ಅವ್ರ ಪಾದಯಾತ್ರೆ ಪ್ರತಿದಿನನೂ ಒಂದೊಂದು ಹಗರಣಕ್ಕೆ ಅವ್ರ ಬೊಮ್ಮಾಯಿ ಭಾಗಿಯಾಗಿದ್ದಾರೋ, ಮಂತ್ರಿ ಭಾಗಿಯಾಗಿದ್ದಾರೋ, ಯಡಿಯೂರಪ್ಪನವ್ರು ಭಾಗಿಯಾಗಿದ್ದಾರೋ, ಆಫೀಸರ್ಸ್ ಭಾಗಿಯಾಗಿದ್ದಾರೋ ಅಂತೇಳಿ ಕೊಡ್ಲಿ. ನಾವು ಫಸ್ಟ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ಮೇಲೆ, ಅರೆಸ್ಟ್ ಮಾಡಾದ್ಮೇಲೆ 89 ಕೋಟಿ, 179 ಕೋಟಿ ಅಲ್ಲ, 89 ಕೋಟಿನೋ
89 ಕೋಟಿ 63 ಲಕ್ಷ.
63 ಲಕ್ಷ. ಅದರಲ್ಲಿ ನಾವು ಆಕ್ಷನ್ ತಗೊಂಡಿದ್ದು, ಅರೆಸ್ಟ್ ಮಾಡಿದ್ದು ಆಯ್ತು. ಅವ್ರು ಯಾರೋ ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅದಕ್ಕೆ ಏನ್ ಬೇಕೋ ಕಾನೂನು, law will take its own course. ಅದಕ್ಕೆ ಉತ್ತರ ಕೊಟ್ಟಿದ್ದಿದ್ರೆ, ನಮ್ಗೆ ಅವಕಾಶ ಕೊಟ್ಟಿದ್ದಿದ್ರೆ ನಮ್ಗೆ ಆಗ್ತಿತ್ತು. ಅದಕ್ಕೆ ಲಾಲೆ ಏನ್ ಹೇಳಿದೆ, any investigation from any agency or judicial, it can't be discussed, but still the speaker allowed, so we respected that. So ಅದಕ್ಕೆ ಅವ್ರು ಅವಕಾಶ ಕೊಡಲಿಲ್ಲ. ನಾವು ಅದಕ್ಕೆ ಕಾನೂನು ಏನಿದೆ ಅದಕ್ಕೆ ಬಳಸಿದ್ವಿ. ಇವತ್ತು ಕೂಡ any time, anywhere, anywhere debate, ಯಾವ ಟಿವಿಗೆ ಬೇಕಾದ್ರೂ ಬರಲಿ, ಯಾವ ಪಬ್ಲಿಕ್ ಪ್ಲಾಟ್ಫಾರ್ಮ್ ಬರಲಿ, ಕುಮಾರಸ್ವಾಮಿ ಅವರು ಬರಲಿ, ಯಡಿಯೂರಪ್ಪನವರು ಬರಲಿ, ಶೆಟ್ಟರ್ ಅವರು ಬರಲಿ, ಬೊಮ್ಮಾಯಿ ಅವರು ಬರಲಿ, ಅಶೋಕ್ ಅವರು ಬರಲಿ, I am ready to come and sit with them for a debate.
Sir, ನಿಮ್ಮ ಕೋವಿಡ್ ತನಿಖೆ ಎಲ್ಲಿಗೆ ಬರ್ತದೆ ಸರ್? ನಿಮ್ಮ 40% ತನಿಖೆ ಎಲ್ಲಿಗೆ ಬರ್ತಾರೆ? ಒಂದು ವರ್ಷ ಆಯ್ತಲ್ಲ ಸರ್?
ಏ ಏ,
ಸೈತಾಬಾದಲ್ಲಿ ಸರ್.
ಎಲ್ಲ ಮಾಡ್ತಾ ಇದ್ದಾರೆ.
ನೋಡಪ್ಪ, a commission, judicial commission was constituted.